ಅನುದಾನ ಕೊರತೆಯಿಂದ ಅಬಕಾರಿ ಇಲಾಖೆ ತತ್ತರ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಆದಾಯ ಕೊಡುವ ಇಲಾಖೆಗಳಾದ ಕಂದಾಯ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ರಾಜ್ಯಕ್ಕೆ ಅತಿ ಹೆಚ್ಚು ಆದಾಯ ತರುವ ಇಲಾಖೆಗಳಾಗಿದ್ದು, ಆದರೆ ಇತ್ತೀಚಿನ ದಿನಗಳಲ್ಲಿ ಅಬಕಾರಿ ಇಲಾಖೆಯ ಗೋಳು ಹೇಳತಿರದಾಗಿದೆ ಎಂದು ಸಮಾಜ ಸೇವಕ ಬೋರ್ನಾಯಕ್ ಹೇಳಿದರು. ಇವರು ನಗರದ ಹೊರವಲಯದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಇವರು, ಇತ್ತೀಚಿನ ದಿನಗಳಲ್ಲಿ ಚಳ್ಳಕೆರೆ ಅಬಕಾರಿ ಇಲಾಖೆಯು ತಾಲೂಕಿನ ಮೂಲೆ ಮೂಲೆಗೂ ಸುತ್ತಿ ಅಕ್ರಮ ಮದ್ಯ ಮಾರಾಟವನ್ನು ತಡೆ ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಕಾರಣ, ಸರ್ಕಾರ ಇಲಾಖೆಗೆ ಕೊಡುವ ಅನುದಾನ ಕಡಿಮೆಯಾಗಿದ್ದ ಹಿನ್ನೆಲೆಯಲ್ಲಿ ಅಬಕಾರಿ ಅಧಿಕಾರಿಗಳು ಸರ್ಕಾರ ವಾಹನಗಳಿಗೆ ಡೀಸೆಲ್ ಹಾಕಿಸಲು 3-4 ತಿಂಗಳು ಕಾಲ ಅವರ ಸ್ವಂತ ದುಡ್ಡಿನಲ್ಲಿ ಹಾಕಿದ್ರೂ ಕೂಡ ಬಿಲ್ ಪಾಸ್ ಆಗದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮನನೊಂದಿದ್ದಾರೆ. ಅದು ಅಲ್ಲದೆ ಅಬಕಾರಿ ಇಲಾಖೆಗೆ ಸ್ವಂತ ಕಟ್ಟಡವಿಲ್ಲದ ಕಾರಣ ಖಾಸಗಿ ಬಾಡಿಗೆದಾರರಿಗೆ 20,000 ರೂಪಾಯಿ ಬಾಡಿಗೆ ಕೊಟ್ಟು ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೂ ವಾಹನ ರಿಪೇರಿಗೆ 5ರಿಂದ 6 ತಿಂಗಳಾದರೂ ಕೂಡ ಸರ್ಕಾರ ಬಿಲ್ ಪಾವತಿಸುವುದಿಲ್ಲ. ಈ ನಿಟ್ಟಿನಲ್ಲಿ ಚಳ್ಳಕೆರೆ ಅಬಕಾರಿ ಇಲಾಖೆಯಲ್ಲಿ 13 ಜನ ಸಿಬ್ಬಂದಿಗಳು ಇರಬೇಕು. ಆದರೆ ಇಲಾಖೆಯಲ್ಲಿ ಕೇವಲ 7 ಜನ ಸಿಬ್ಬಂದಿ ಇದ್ದಾರೆ. ಈ ಕೊರತೆಯಿಂದಾಗಿ ಅಕ್ರಮ ಮದ್ಯ ಮಾರಾಟವನ್ನ ತಡೆಗಟ್ಟಲು ಸಿಬ್ಬಂದಿ ಕೊರತೆಯಿಂದ ಕುಂಠಿತಗೊಳ್ಳುತ್ತಿದೆ. ಅದು ಅಲ್ಲದೆ ಸರ್ಕಾರದ ಹೇಳಿಕೆ ಪ್ರಕಾರ 2ರಿಂದ 3 ಲಕ್ಷ ರೂಪಾಯಿಗಳವರೆಗೂ ತಿಂಗಳಿಗೆ ತಾಲೂಕಿನಿಂದ ಸಂದಾಯವಾಗಬೇಕು ಎಂದು ಸಂದೇಶ ಕೊಡುತ್ತಾರೆ. ಆದರೆ ಇಲ್ಲಿ ಅಷ್ಟೊಂದು ಕೊರತೆಗಳು ಇಟ್ಟುಕೊಂಡು ನಾವು ಟಾರ್ಗೆಟ್ ಮಾಡಲು ಹೇಗೆ ಸಾಧ್ಯ? ಚಳ್ಳಕೆರೆ ಆಫೀಸ್ ಚಿಕ್ಕದಾಗಿರುವುದರಿಂದ 38ರಿಂದ 45 ವೆಹಿಕಲ್ಗಳು ಸಾಲಾಗಿ ನಿಲ್ಲಿಸಿದ್ದೇವೆ. ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಕೂಡ್ಲಿಕ್ಕೆ ಜಾಗವಿಲ್ಲ. ನಮ್ಮ ಆಫೀಸ್ನಲ್ಲಿ ಹಿಡಿದಿಟ್ಟುಕೊಂಡಿರುವ ವಾಹನ ಸಂಖ್ಯೆ ಹೆಚ್ಚಾಗಿದ್ದು ಹೆಚ್ಚುವರಿ ಕೊಠಡಿ ಕೂಡ ನಮಗೆ ಮೇಲಾಧಿಕಾರಿಗಳು ದೊರಕಿಸಿಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಬೇಸತ್ತು ಹೋಗಿದ್ದಾರೆ. ಅಬಕಾರಿ ಇಲಾಖೆ ವಾಹನಗಳಿಗೆ ಇಂಧನ ಕೊರತೆಯಿಂದ ರಹಸ್ಯ ನಿಧಿ ಹಾಗೂ ಕಚೇರಿಯ ನಿರ್ವಹಣಾ ವೆಚ್ಚಕ್ಕೂ ಕೂಡ ತಾತ್ಪರ್ಯವಾಗುತ್ತಿದೆ. ಇಂತಹ ವ್ಯವಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಹೇಗೆಲ್ಲ ಕೆಲಸ ಮಾಡಬೇಕು ಅನ್ನೋದೇ ದೊಡ್ಡ ಚರ್ಚೆಯಾಗಿದೆ. ರಾಜ್ಯ ಸರ್ಕಾರವು ಎಲ್ಲ ಇಲಾಖೆಗಳಿಗೆ ಅನುದಾನಗಳನ್ನು ಸಮರ್ಪಕವಾಗಿ ಕೊಟ್ಟು ಆದಾಯ ತರುವ ಅಬಕಾರಿ ಇಲಾಖೆಗೆ ಸರ್ಕಾರ ಮೀನಾಮೇಷ ಮಾಡುತ್ತಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಆದಾಯ ತರುವ ಇಲಾಖೆಗೆ ಹೆಚ್ಚಿನ ಅನುದಾನ ಕೊಡುವವರೇ ಎಂದು ಕಾದು ನೋಡಬೇಕಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಬೋರನಾಯಕ್ ಅವರು ಅಭಿಪ್ರಾಯ ತಿಳಿಸಿದ್ದಾರೆ. Mounesh Achar, NKS TV4 news, Challakere.
ನಮಸ್ಕಾರ.
ಹಾಂ ಸರ್, ತಮ್ಮ ಹೆಸರು?
ಬೋರ್ನಾಯ್ಕ್ ಅಂತ ಹೇಳಿ, ಚಳ್ಳಕೆರೆ. ಈ ಒಂದು ಏನು ಅಬಕಾರಿ ಇಲಾಖೆಯ ಒಂದು ಸಮಸ್ಯೆಗಳನ್ನ ನಾವು ಪೇಪರ್ ನ್ಯೂಸಲ್ಲಿ ಎಲ್ಲ ನೋಡಿಬಿಟ್ಟು ಈ ರೀತಿ ಒಂದು ಕೊಡ್ತಾ ಇದೀವಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಆದಾಯ ಬರ್ತಕ್ಕಂಥ ಒಂದು ಇಲಾಖೆ ಅಂದ್ರೆ ಕಂದಾಯ ಇಲಾಖೆ ಸರ್. ಅದ್ರ ತದನಂತರ ಬರ್ತಕ್ಕಂಥದ್ದು ಇದು ಅಬಕಾರಿ ಇಲಾಖೆ. ಅಬಕಾರಿ ಇಲಾಖೆಯಲ್ಲಿ ಸಮೇತವಾಗಿ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ತುಂಬಾ ಇದೆ ಸರ್. ಹೌದು, ಈಗ ನಾವು ನೋಡಿರ್ತಕ್ಕಂಥದ್ದು ಇಂಧನ ಒಂದು ಭರಿಸ್ತಕ್ಕಂಥ ಒಂದು ಸಮಸ್ಯೆಗಳಾಗಿರ್ಬೋದು. ಅವರ ಅಬಕಾರಿ ಇಲಾಖೆಯ ವಾಹನಕ್ಕೆ ಇಂಧನವನ್ನು ಸಮೇತವಾಗಿ ಹಾಕ್ಸ್ಕೊಳ್ಳೋದಕ್ಕೆ ಕಷ್ಟಪಡ್ತಕ್ಕಂಥ ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದೀವಿ. ಮತ್ತೆ
ಸರ್, ಇದು ಅಲ್ಲದೆ ಸಿಬ್ಬಂದಿ ಕೊರತೆ ಅಂತ ಹೇಳ್ತಾರೆ, ಇದಕ್ಕೆ ಏನು ಹೇಳ್ತೀರಿ?
ಹೌದು, ಈಗ ನಾವು ಹೋಗಿ ವಿಚಾರಿಸಲಾಗೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಸುಮಾರು 13 ಜನ ಇರ್ತಕ್ಕಂಥ ಸಿಬ್ಬಂದಿ ಜಾಗದಲ್ಲಿ 7 ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಒಂದು ದಾಳಿ ನಡೆಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಿಬ್ಬಂದಿಯ ಒಂದು ಕೊರತೆಯಿಂದ ಅನೇಕ ಕೇಸುಗಳು ಪತ್ತೆ ಹಚ್ಚೋದಕ್ಕೆ ಅವ್ರಿಗೆ ಕಷ್ಟ ಆಗ್ತಕ್ಕಂಥ ಸಂದರ್ಭ ಇದೆ.
ತೊಂದರೆ ಆಗ್ತದೆ.
ಹೌದು ಹೌದು.
ತೊಂದರೆ ಆಗ್ತದೆ. ಹೇಳಿ.
ತದನಂತರ ಮತ್ತೆ ಅವರು ಬಳಕೆ ಮಾಡ್ತಕ್ಕಂಥ ಯಾವುದೇ ಒಂದು ಸ್ಟೇಷನರಿ ಅವ್ರ ಪೇಪರ್ ಆಗಲಿ, ಜೆರಾಕ್ಸು ಅವ್ರದ್ದೇನು ಇಲಾಖೆಯಿಂದ ಬಳಸ್ತಾರೆ, ಅದನ್ನ ಬಳಸಿದ ನಂತರ ಅವಾಗ ಪೇ ಅಂಡ್ ಮೀ ಅಂತ ಇತ್ತಂತೆ ಸರ್. ಈ ರೀತಿಯಲ್ಲಿ ಅವರು ಬಳಸಿದ ನಂತರ ಬಿಲ್ಸ್ ಸಬ್ಮಿಟ್ ಮಾಡಿ, ಸಂಬಂಧಪಟ್ಟ ಇಲಾಖೆಗೆ ಬಿಲ್ ಸಬ್ಮಿಟ್ ಮಾಡಿದ ನಂತರ ಅವರು 3 ತಿಂಗಳಿಗೂ 6 ತಿಂಗಳಿಗೆ ಬಿಲ್ ಆಗ್ತಕ್ಕಂಥದ್ದು ಇರುತ್ತೆ ಸರ್. ಆ ಸಮಸ್ಯೆಯಿಂದ ನಮ್ಗೇನು ಅವರು ಕೊಡ್ತಾ ಇರ್ತಾರೆ, ನಮಗೆ ಸ್ಟೇಷನರಿ ಸಾಮಾನು ಏನು ಸಾಮಗ್ರಿಗಳನ್ನು ಕೊಡ್ತಾರೆ, ಅವರು ಸಮೇತವಾಗಿ ಕೊಡೋದನ್ನು ನಿಲ್ಲಿಸ್ಬಿಡ್ತಾರೆ. ಇದೇ ರೀತಿಲೇ ಇಂಧನದ್ದು ಆಗಿರೋದು. ಒಂದು ಪೆಟ್ರೋಲ್ ಬಂಕಲ್ಲಿ ಹೋಗಿ ನಾವು ಡೀಸೆಲ್ ಹಾಕ್ಸ್ಕೋಬೇಕಂದ್ರೆ ನಿಮ್ದು ಸರಿಯಾಗಿ ಬಿಲ್ಗಳೇ ಆಗ್ತಾ ಇಲ್ಲ ಅಂತ ಒಂದು ಹೇಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
ಸರ್, ಎಷ್ಟು ತಿಂಗಳಿಗೆ ಕೊಡ್ತಾರಂತ ನಿಮ್ಮ ಮಾಹಿತಿ ಇದೆ?
ನಮ್ಮ ಪ್ರಕಾರ ಈಗ ನಾವು ಒಂದು ಬಿಲ್ ಸಬ್ಮಿಟ್ ಮಾಡಿದ ನಂತರ ಇಮಿಡಿಯೇಟ್ 1 ತಿಂಗಳು 2 ತಿಂಗಳೊಳಗೆ ಅವ್ರಿಗೆ ಬಿಲ್ ಆಗಬೇಕಿತ್ತು, ಟ್ರೆಜರಿಗೆ ಬಿಲ್ ಆಗಬೇಕು. ಸುಮಾರು 6 ತಿಂಗಳಾದರೂ ಸಮೇತವಾಗಿ ಅವ್ರಿಗೆ ಬರದೇ ಇರ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಅವರು ಸಮೇತವಾಗಿ ಅಬಕಾರಿ ಇಲಾಖೆ ವಾಹನಕ್ಕೆ ಯಾವುದೇ ಇಂಧನ ಸಪ್ಲೈಯನ್ನು ಸಹ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ರು.
ಕೊಡ್ತಾ ಇಲ್ಲ ಹೇಳ್ತಾರೆ.
ಹೌದು, ಈ ಒಂದು ಕೊರತೆಗಳನ್ನು ಸಂಬಂಧಪಟ್ಟ ಇಲಾಖೆ ಏನಿದೆ ಇದನ್ನು ಕೂಡಲೇ ಒಂದು ಮನವಿ ಮಾಡಿಬಿಟ್ಟು ಎಕ್ಸೈಸ್ DC ಅವರಿಗೆ ಇದು ಮಾಡಿ ಸರ್ಕಾರಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ಇದನ್ನ ಒಂದು ಕೆಲಸನ ಬಗೆಹರಿಸ್ಬೇಕಂತ ಹೇಳ್ತಿದ್ದೀನಿ.
ಸರ್, ಮುಂದಿನ ದಿನಗಳಲ್ಲಿ ಅಬಕಾರಿ ಇಲಾಖೆಗೆ, ಅದಕ್ಕೆ ದೊಡ್ಡ ಇಲಾಖೆ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಬಕಾರಿ ಇಲಾಖೆ ಸರ್ಕಾರದಲ್ಲಿ ಆದಾಯ ಬರ್ತಕ್ಕಂಥ ಏಕೈಕ ಒಂದು ಮೂಲಭೂತ ಇಲಾಖೆ ಆಗಿರೋದ್ರಿಂದ ಈ ಒಂದು ಅಬಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನ ಸಿಬ್ಬಂದಿಗೆ ಕೊಡೋದಾಗ್ಲಿ, ಆದರೆ ಕಟ್ಟಡ ಸ್ವಂತ ಕಟ್ಟಡ ಇಲ್ಲ ಅಬಕಾರಿ ಇಲಾಖೆಗಳಿಗೆ ಇದುವರೆಗೂ ಸಮೇತವಾಗಿ ಎಲ್ಲೂ ಸ್ವಂತ ಕಟ್ಟಡಗಳಿಲ್ಲ. ಮತ್ತೆ ಅಬಕಾರಿ ಇಲಾಖೆಯಲ್ಲಿ ಸೀಸ್ ಮಾಡಿರ್ತಕ್ಕಂಥ ಗಾಡಿಗಳನ್ನು ಸಹ ಯಾವುದೇ ರೀತಿಯಲ್ಲಿ ಡಿಸ್ಪೋಸಲ್ ಮಾಡಿಲ್ಲ. ಅದ್ರ ಬಗ್ಗೆ
ಸುಮಾರು ಗಾಡಿಗಳೆಲ್ಲ ಸ್ಟಾಕ್ ಆಗಿದೆ, ಇದಕ್ಕೆ ಏನು ಹೇಳ್ತೀರಿ ಸರ್?
ಅದೇ ಈಗ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಯಾವ ರೀತಿ ಡಿಸ್ಪೋಸಲ್ ಮಾಡಬೇಕು ಅನ್ನೋದನ್ನ ಅವರು ತಿಳಿಸ್ಪಟ್ರೆ ಇವ್ರು ಸಂಬಂಧಪಟ್ಟ ಇಲಾಖೆಯವರು ಅದನ್ನ ಡಿಸ್ಪೋಸಲ್ ಮಾಡ್ತಾರೆ. ಮತ್ತು ಹೊಸ ಹೊಸ ಕೇಸುಗಳಾದ್ಮೇಲೆ ಆ ಗಾಡಿಗಳನ್ನ ಸೀಸ್ ಮಾಡ್ಕೊಳ್ಳೋದಕ್ಕೆ ಜಾಗ ಆಗುತ್ತೆ ಅಂತ ಕೇಳ್ತೀನಿ.
Thank you sir. Okay.
Thank you, thanks.